ಹಾಯ್ ಹಲೋ ನಮಸ್ತೆ friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಏನಪ್ಪ ಸ್ಪೆಷಲ್ ಅಂತ ಅಂದರೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ನಾನು, ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಮೂರು ಜನನೂ ಕೂಡ ಹೊರಟಿದ್ದೀವಿ. ಸಂಜೆ ಎಲ್ಲ ಮನೇಲಿ ಪೂಜೆ ಮಾಡಿಬಿಟ್ಟು ಇವಾಗ ಹೊರಟಿದ್ದೀವಿ. ಟೋಪಿನ ಹಾಕಿಸ್ಕೊಳ್ಳಲ್ಲ, ತುಂಬಾ ಹಠ ಮಾಡ್ತಾನೆ, ಕಿತ್ತಾಕ್ಬಿಡ್ತಾನೆ. ಅದಕ್ಕೆ ಟೋಪಿ ಹಾಕಿಲ್ಲ. ಇವಾಗ ಗಾಡಿ ಮೇಲೆ ಕೂರಿಸ್ಕೊಂಡಾಗ ಸುಮ್ಮನೆ ಹಾಕ್ತಾನೆ, ಆಮೇಲೆ ಹಾಕೋಣ ಅಂತೇಳಿ ಹಾಗೆ ಕೂರಿಸ್ಕೊಂಡಿದ್ವಿ. ಸೊ ಅದಾದಮೇಲೆ ಇವಾಗ ಟೋಪಿ ಎಲ್ಲ ಹಾಕಿಸ್ಕೊಂಡು ಹೊರಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಮತ್ತು ಇನ್ನೊಂದು ಏನಂದರೆ, ತುಂಬ ದಿನ ಆಗಿತ್ತು ನಾನು ದೇವಸ್ಥಾನಕ್ಕೆ ಹೋಗಿ. ಒಂದು ತುಂಬ ದೇವಸ್ಥಾನಗಳು ಪೆಂಡಿಂಗ್ ಇದೆ ನಾನು ಹೋಗೋದಕ್ಕೆ. ಇವತ್ತು ಬಂದಿರೋದು ಬನಶಂಕರಿ ದೇವಸ್ಥಾನ. ಬನಶಂಕರಿ ದೇವಸ್ಥಾನ ಆವಾಗ ತುಂಬ ಅಂದರೆ ವೀಕ್ಲಿ ಒನ್ಸ್ ಮಿಸ್ ಮಾಡ್ದಂಗೆ ಬರ್ತಾಯಿದ್ದೆ. ಇವಾಗ ತುಂಬ ಗ್ಯಾಪ್ ಆಗಿರೋದ್ರಿಂದ ನನಗೊಂದು ಸ್ವಲ್ಪ ಮನಸ್ಸಿಗೆ ಒಂಥರ ಅನ್ನಿಸ್ತಾ ಇತ್ತು. ನೆಮ್ಮದಿ ಅನ್ನೋದೇ ಏನೋ ಒಂಥರ ಇದು ಹೇಳೋಕ್ಕಾಗಲ್ಲ, ಆ ಥರ ಫೀಲ್ ಆಗ್ತಾಯಿತ್ತು. ಅದಕ್ಕೆ ಬಂದು ಹೋಗೋಣ ಅಂತೇಳಿ ಬಂದ್ವಿ. ಇದೆಲ್ಲ ದೇವಸ್ಥಾನದ ಆವರಣ ಇರುತ್ತಲ್ಲ, ಆ ಸುತ್ತ ಅದು ಒಳಗಡೆ ದೇವ್ರದ್ದು ಎಲ್ಲ ವೀಡಿಯೋ ಎಲ್ಲ ಎಲ್ಲ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳೋ ಹಾಗಿಲ್ಲ ಅದಕ್ಕೆ. ಅದಾದಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಲವಿತ್ ನೋಡ್ಬೋದು, ತುಂಬ ಖುಷಿಯಾಗಿದೆ. ಈ ಥರ ಫುಲ್ ತುಂಬ ಜನ ಇರೋ ಕಡೆ ಈ ಥರ ಅವನಿಗೆ ಜ ದೇವಸ್ಥಾನ ಇಲ್ಲೆಲ್ಲ ಬಿಟ್ಟುಬಿಟ್ರೆ ಆರಾಮಾಗಿ ಓಡಾಡ್ಕೊಂಡಿರ್ತಾನೆ, ಬರೋದೇ ಇಲ್ಲ ನೋಡಿ. ತುಂಬ ಅವನೇ ಓಡಾಡ್ಕೊಂಡಿದ್ದ. ಅವನು ತುಂಬ ಚ ತುಂಬ ಎಂಜಾಯ್ ಮಾಡ್ದ ಹೇಳಬೇಕು ಅಂದರೆ. ಮತ್ತು ಇನ್ನೊಂದು ವಿಷಯ ಶೇರ್ ಮಾಡಬೇಕಂದ್ರೆ, ನನಗೂ ಕೂಡ ನಿಮಗೂ ಹಾಗೆ ಆಗಿರುತ್ತೋ ಗೊತ್ತಿಲ್ಲ, ನಾನು ಕೂಡ ಮೊದಲು ದೇವರಂದರೆ ಏನು ಅಷ್ಟು ನಂಬ್ತಾ ಇರಲಿಲ್ಲ. ಇಷ್ಟೊಂದೆಲ್ಲ ಪೂಜೆ ಇರ್ಬೋದು, ವ್ರತ ಇರ್ಬೋದು, ದೇವಸ್ಥಾನಕ್ಕೆ ಹೋಗ್ಬೋದಿರ್ಬೋದು, ಇದೇನೂ ಇಲ್ಲ ಮದುವೆಗಿಂತ ಮುಂಚೆ. ಮದುವೆ ಆದಮೇಲೆ ಎಲ್ಲವೂ ತಾನಾಗಿಯೇ ಬರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಮೊದಲು ನಮಗಷ್ಟು ಭಯ ಇರಲ್ಲ ಯಾವುದ್ರ ಬಗ್ಗೆನೂ. ಇವಾಗ ನಮಗಿಂತ ನಮ್ಮವ್ರಿಗೋಸ್ಕರ, ನನ್ನ ಮನೆ, ನನ್ನ ಗಂಡ, ನನ್ನ ಮಗು ಚೆನ್ನಾಗಿರಲಿ ಅಂತೇಳಿ ಮಾಡೋದ್ರಿಂದಾಗಿ ಎಲ್ಲರಿಗೂ ಬರುತ್ತೆ ಅಂತ ಅಂತ ಅನ್ನಿಸ್ಬೋದು. ನಿಮ್ಮ ನೀವೇನು ನಿಮಗೇನಂತ ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ. ಇದು ಬರೀ ಹೆಣ್ಮಕ್ಳಿಗೆ ಅಂತ ಅಲ್ಲ, ಗಂಡು ಮಕ್ಳಿಗೂ ಬರುತ್ತೆ. ಒಂದು ಮದುವೆ ಆದಮೇಲೆ ಅವ್ರಿಗೂ ಕೂಡ ಸ್ವಲ್ಪ ಭಯ, ಮನೆ, ಸಂಸಾರ, ಮಕ್ಕಳು ಈ ಥರ ಬರುತ್ತೆ ಅಂತ ನನಗನ್ನಿಸುತ್ತೆ. ಆಲ್ಮೋಸ್ಟ್ ಆಲ್ ಎಲ್ಲರೂ ಇಲ್ಲದೆ ಇದ್ರೂ ಇರ್ತಾರೆ, ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಇದ್ದೇ ಇರ್ತಾರೆ ಆ ಥರ. ಸೊ ಅದಕ್ಕೆ ಹೇಳ್ದೆ. ಮತ್ತು ಯಾವಾಗಲೂ ಅಷ್ಟೇ, ನನಗೆ ಮನುಷ್ಯರು ನಾನು ಪ್ರತಿ ಸರಿ ಹೇಳುತ್ತೆ ಅಷ್ಟೇ, ನನಗೆ ದೇವ್ರ ಮೇಲೆ ನಂಬಿಕೆ ಇಟ್ಟರೆ ಯಾವತ್ತೂ ಮೋಸ ಆಗಲ್ಲ. ಆದರೂ ಕೆಲವೊಬ್ಬರು ತುಂಬಾ ದೇವ್ರನ್ನ ತುಂಬ ನಂಬೋರಿಗೆ ಕಷ್ಟಗಳು ಜಾಸ್ತಿ ಬರುತ್ತೆ. ಇದಕ್ಕೆ ಯಾವ ಉತ್ತರ ಉತ್ತರನೇ ಸಿಕ್ಕಿಲ್ಲ ಹೇಳಬೇಕು ಅಂದರೆ. ಯಾಕೆ ದೇವರು ತುಂಬ ಅಂದರೆ ತುಂಬ ಪರೀಕ್ಷೆ ಮಾಡ್ತಾನೆ, ನಂಬಿದವ್ರನ್ನ ತುಂಬ ಪರೀಕ್ಷೆ ಮಾಡ್ತಾನಂತೆ. ಆದರೆ ಕೊನೆಗೆ ಕೈ ಹಿಡ್ದೇ ಹಿಡ್ತಾನೆ. ಏನೇ ಆದರೂ ನಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದಕ್ಕೆ ಆಗುತ್ತೆ ಅಂತಲೇ ನಂಬಿರೋದು. ನೀವು ಕೂಡ ಹಾಗೇನಾ ಅಂತೇಳಿ ಕಮೆಂಟ್ ಮಾಡಿ. ಸೊ ಅದಾದಮೇಲೆ ಇಲ್ಲಿ ನೋಡಿ ಅವರೆಲ್ಲ ಮಾತಾಡಿಸ್ತಾ ಇದ್ದರು. ಸುಮ್ಮನೆ ಹೋಗ್ತಾ ಇದ್ದ. ಅಲ್ಲಿ ಹೂಗಳೆಲ್ಲ ಸಿಗುತ್ತಲ್ಲ, ಅದನ್ನ ತಿನ್ನೋದಕ್ಕೆ ಅವನು ಆ ಥರ ನಾಟಕ ಮಾಡ್ಕೊಂಡು ಹೋಗ್ತಾ ಇದ್ದ. ಅಲ್ಲಿ ಮಾತಾಡಿಸ್ತಿದ್ರು, ಅವ್ರ ಜೊತೆಗೆ ಆಟ ಆಡ್ಕೊಂಡು ಖುಷಿ ಖುಷಿಯಾಗಿದ್ದ. ಮತ್ತು ಆವಾಗಲೇ ಹೇಳ್ತಾ ಇದ್ನಲ್ಲ, ಈ ಥರ ಮದುವೆ ಆದಮೇಲೆ ತುಂಬ ನಂಬಿಕೆ ಸ್ಟಾರ್ಟ್ ಆಗುತ್ತೆ ಅಂತೇಳಿ. ಹೌದು, ಸಿಂಗಲ್ ಆಗಿದ್ದಾಗ ಯಾರಿಗೂ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ, ಏ ಏನಾದರೂ ಆದರೂ ಬಿಡು ಏನು ಪರವಾಗಿಲ್ಲ ಅಂತ ಹೇಳಿ ಸುಮ್ಮನೆ ಇದ್ಬಿಡ್ತೀವಿ. ಮದುವೆ ಆದಮೇಲೆ ಸುಲಭ. ಅದಕ್ಕೆ ತ ಅನಿಸುತ್ತೆ, ಹಳೆ ಕಾಲದಲ್ಲಿ ಹೇಳ್ತಿದ್ರು ಏನಾದರೂ ಸುಮ್ಮನೆ ಹಂಗೆ ಓಡಾಡ್ತಾ ಇದ್ದರೆ ಹೇಳ್ತಾರೆ, ಬೀದಿ ಬಸ್ಸಿನ ಥರ ಓಡಾಡ್ತಾ ಇದ್ದರೆ, ಏನಾದರೂ ಏನೋ ಗುಂಡ್ರು ಗೋವಿ ಈ ಥರ ಹೇಳ್ತಾರಲ್ಲ, ಈ ಥರ ಆಟ ಓಡಾಡ್ತಿದ್ರೆ ದೊಡ್ಡವರು ರಿಲೇಟಿವ್ ಹೇಳ್ತಿದ್ರಲ್ಲ, ಒಂದು ಮದುವೆ ಮಾಡಿ ಸರಿ ಹೋಗುತ್ತೆ ಅಂತೇಳಿ. ಅದು ನಿಜ ಅಂತ ನನಗೀಗ ಅನ್ನಿಸ್ತಾ ಇದೆ ನೋಡ್ತಾ ಇದ್ದರೆ. ಹೌದು, ಸಂಸಾರ ಎಲ್ಲರದು ಒಂದು ಮದುವೆ ಆಗಿ ಸಂಸಾರ ಅಂತ ಬಂದಮೇಲೆ ಎಲ್ಲಾದರೂ ಅರ್ಥ ಆಗುತ್ತೆ ಅಂತ ಹೇಳೋದು ನಿಜ. ಕಷ್ಟ ಸುಖ ನೋವು ನಲಿವು ಎಲ್ಲವೂ ಸಂಗಾತಿ ಅವರಿಬ್ಬರೇ ಹಂಚ್ಕೊಳ್ಳೋಕೆ ಸಾಧ್ಯ, ಮೂರನೇವ್ರು ಇನ್ಯಾರೂ ಆಗಲ್ಲ. ನಾನು ಹೇಳೋದು ಯಾವಾಗಲೂ ಗಂಡಂಗೆ ಹೆಂಡ್ತಿ, ಹೆಂಡ್ತಿಗೆ ಗಂಡ, ಇಬ್ಬರು ಯಾವಾಗಲೂ ಸಪೋರ್ಟಿವ್ ಆಗಿರಬೇಕು. ಯಾರು ಮೂರನೇ ವ್ಯಕ್ತಿ ಯಾರೂ ಬರೋದಕ್ಕೆ ಬಿಡಬಾರ್ದು ಅವ್ರ ಮಧ್ಯೆ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಅದಾದಮೇಲೆ ಒಂದಿಷ್ಟು ಕ್ಲಿಪ್ಸ್ ತೊಗೊಂಡ್ವಿ. ಇದು ಇವತ್ತು ಕಂಪ್ಲೀಟ್ ದೇವಸ್ಥಾನದಲ್ಲೇ ನೋಡಿ ಓಡಾಡ್ತಾ ಇರೋದು, ಅವರಪ್ಪ ಎತ್ಕೊಂಡು ಎತ್ಕೊಂಡು ಬರೋದು ಓಡಾಡೋದು. ನಾನು ಸ್ವಲ್ಪ ಆಟ ಆಡಿಸ್ತಾ ಇದ್ದೆ ಹಂಗೆ. ನನಗೂ ತುಂಬಾ ಒಂದು ಖುಷಿ ನೆಮ್ಮದಿ ಎಲ್ಲ ಸಿಕ್ತು. ತುಂಬ ದಿನದಿಂದ ಒಂಥರ ತಲೆ ನನಗೆ ಮನೆ ಮಗು ಕೆಲಸ ಎಲ್ಲ ಒಂದು ಹಿಂಸೆ ಆಗ್ತಾಯಿತ್ತು, ಅದ್ರ ಜೊತೆ ಕಮಿಟ್ಮೆಂಟ್ಸ್ ಇದೆಲ್ಲ ಒಂದು ಹಿಂಸೆ ಆಗ್ತಾಯಿತ್ತು. ಅದಕ್ಕೆ ಇವಾಗ ಒಂದು ಸ್ವಲ್ಪ ನೆಮ್ಮದಿ ಸಿಕ್ತು. ಎಲ್ಲನೂ ಒಂಥರ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ನಾವು ಮತ್ತೆ ಮನೆಗೆ ಬಂದ್ವಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ.